Shrinivasa Consultancy. One place for all government solutions.
ಪ್ರೀತಿಯ ಗ್ರಾಹಕರೇ, ಸುವರ್ಣಾವಕಾಶ. ರೇಷನ್ ಕಾರ್ಡ್ನಲ್ಲಿ ಫೋಟೋ ಬದಲಾಯಿಸಬೇಕಾ? ಹೆಸರು ಅಪ್ಡೇಟ್ ಮಾಡಬೇಕಾ? ಇಲ್ಲ. ವಿಳಾಸ ಮತ್ತು ನ್ಯಾಯಬೆಲೆ ಅಂಗಡಿ ಬದಲಿಸಬೇಕಾ? ಇನ್ಯಾಕೆ ತಡ? ಈ ಕೆಳಗಿನ ದಾಖಲೆಯೊಂದಿಗೆ ಇಂದೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ಕೊಡಿ. ಬಿಪಿಎಲ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸುವವರು: ಒಂದು ರೇಷನ್ ಕಾರ್ಡ್, ಎರಡು ಆಧಾರ್ ಕಾರ್ಡ್, ಮೂರು ಆದಾಯ ಪ್ರಮಾಣ ಪತ್ರ ಆರು ವರ್ಷ ಮೇಲ್ಪಟ್ಟವರಿಗೆ, ನಾಲ್ಕು ಜನನ ಪ್ರಮಾಣ ಪತ್ರ ಆರು ವರ್ಷದ ಒಳಗಿನ ಮಕ್ಕಳಿಗೆ. ಎಪಿಎಲ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸುವವರು: ಒಂದು ರೇಷನ್ ಕಾರ್ಡ್, ಎರಡು ಆಧಾರ್ ಕಾರ್ಡ್, ಮೂರು ಜನನ ಪ್ರಮಾಣ ಪತ್ರ ಆರು ವರ್ಷದ ಒಳಗಿನ ಮಕ್ಕಳಿಗೆ. ವಿಶೇಷ ಸೂಚನೆ: ಕರ್ನಾಟಕ ಸರ್ಕಾರದ ಹೊಸ ಸುತ್ತೋಲೆಯ ಪ್ರಕಾರ ರೇಷನ್ ಕಾರ್ಡ್ ತಿದ್ದುಪಡಿ ಬಯೋಮೆಟ್ರಿಕ್ ಮೂಲಕ ನಡೆಯುವುದು. ಆದ್ದರಿಂದ ತಿದ್ದುಪಡಿ ಮಾಡಬೇಕಾದ ರೇಷನ್ ಕಾರ್ಡ್ನಲ್ಲಿರುವ ಒಬ್ಬರು ಬಯೋಮೆಟ್ರಿಕ್ ನೀಡುವುದು ಕಡ್ಡಾಯವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ Shrinivasa Consultancy YouTube channel subscribe ಮಾಡಿ. ಧನ್ಯವಾದಗಳು.